ಏನು ಮಗ ಚೆನ್ನಾಗಿದೀಯಾ? ಹಾಂ, ನಾನುವೇ ಅದೇ ಮಾದನ್ ಮಗ ನೋಡಕ್ಕೆ ಬರದ ಅಂತ ಅನ್ಕಂಡ, ಐಕ್ಲಾಗವಲ್ಲ ಅದಕ್ಕೆ ನಾಳೆ ನಾಳಿದ್ದು ಬರದ ಅನ್ಕಂಡೆ. ಹೇಳುವಿಲ್ಲ ಕೇಳುವಿಲ್ಲ, ದಿಢೀರಂತ ಬಂದ್ಬಿಟ್ಟಿದಿ. ಏ ಅದೇ ನೋಡಕ್ಕೆ ಜ್ಞಾನ ಆಗಿತ್ತು ನಿನ್ನ. ಅದಕ್ಕೆ ಏನು ಗ್ಯಾರಂಟಿ ಇದ್ದಿದ್ದಿಲ್ಲ, ಅತ್ತೆ ಇನ್ನೊಂದು ದಿವಸ ಹೋಗಿವಿ ಅಂತ ಅಂತಿದ್ರು. ಏನೋ ಹೋಗಂಗಾಯ್ತಲ್ಲ ಅದಕ್ಕೆ ಬಂದೆ ಕಣವ. ನಿನ್ನ ಗಂಡ ಉಳ್ಕ ಅಂದ್ರೆ ಉಳ್ಕೊಳ್ದಾನೆ ಹಂಗೆ ಒಂಟೆ ಹೋದ್ರಲ್ಲ. ಏ ಬಿಡವ, ಅವ್ರು ಹೇಳಿದ್ರು ಕತೆ ಉಳ್ಕೊಳಕಿಲ್ಲ ಅಂತವ. ಬಿಡು, ಬರ್ತಾರಲ್ಲ ಆಗ ಒಂದ ಒಂದಿನ ಉಳ್ಕೊತಾರಂತೆ. ಇನ್ನೇನವ ಸಮಾಚಾರ? ನನಗಂತೆ ಒಸಿ ಖುಷಿಯಾಗಿ ನೀಡಕನವ. ಅದೇ ರಾತ್ರಿ ಎಲ್ಲ ತಿಂದ್ರಿ ತಾನೇ ರವೆ ಉಂಡೆ ಎಲ್ಲನೂ? ಉಂಕನ್ ಮಗ ಎಲ್ಲ ಭಾರಿ ಚೆನ್ನಾಗಿ ಮಾಡಿತ್ತು ಕಣವ. ಭಾರಿ ಒಳ್ಳೆ ಮನ್ಸು ಅಂತ ತಕೊಂಡು ಮತ್ತೆ ಎಲ್ಲರಿಗೂ. ಅಲ್ಲ ಹೆಂಗ್ ಮಾಡ್ಕೊಟ್ಟು ಅನ್ಸದೆ ಅವ ಕಿವುಡಮ್ಮ ಮಾಡ್ಕೊಟ್ಟಿರೋದು. ಓ ಕಿವುಡಕ್ಕವ್ರೆ ಭಾರಿ ಚೆನ್ನಾಗಿ ಮಾಡಿತ್ತು. ಪುಟ್ಟಿ ತಿಮ್ಮ ಎಲ್ಲವ ಹುಸಿ ಆಸೆ ಪಟ್ಕ ತಿಂದ್ರೆ ಭಾರಿ ಖುಷಿ ಆಗೋಗದೆ. ಎಲ್ಲವ ಕಾವೇರಿ ಕಾಣ್ತಾನೆ ಇಲ್ವಲ್ಲ? ಅವಳ ಇತ್ಲುದಿಕ್ ಹೋಗಿದ್ದಾಳೆ ಏನೋ ತಕೋ. ಎಷ್ಟೊತ್ತಾಯ್ತೋಳು ಇಲ್ಲ ತಾನೆ ಇಲ್ಲಿ? ಇಲ್ಲ ಕಣವ. ಅದಕ್ಕೆ ಮಗ ನಿನ್ಗೊಂದು ಮಾತು ಹೇಳ್ಬೇಕಾಯ್ತು ಕಣವ, ಅವತ್ತಿಂದ ಹೇಳೋದ ಅನ್ಕೊಂಡಿದ್ದೆ. ಫೋನ್ ಗಿನಲ್ಲಿ ಇದನ್ನೆಲ್ಲ ಹೇಳಿದ್ರೆ ಸರಿ ಬರಕಿಲ್ಲ ಅಂದ್ಬಿಟ್ಟು ಏನು ಹಂಗೆ ಹೇಳ್ತಿಲ್ಲ. ಏನವ ಏನು ಹೇಳಕ್ಕೆ ಮಗ? ಇತ್ತೀಚೆಗಂತೂ ಈ ಕಾವೇರಿ ನಡವಳಿಕೆಲಿ ಭಾರಿ ಬದಲಾಗೋದೆ ಕಣ ಮಗ. ಹ್ಞೂ, ಈ ಕಾವೇರಿ ಅವಳಲ್ಲ, ಇವಳು ನಡವಳಿಕೆ ಅಂತೂ ನನಗಂತೂ ತಲೆ ಕೆಟ್ಟು ಹೋಗೋದೆ. ಏನು ಮಾಡಬೇಕು ಅಂತವ. ಸಂಜೆ ಗಂಟ ಫೋನ್ ಹಿಡ್ಕೊಂಡು ಫ್ರೆಂಡ್ ಜೊತೆ ಮಾತಾಡ್ತಾವನಿ ಫ್ರೆಂಡ್ ಜೊತೆ ಮಾತಾಡ್ತಾವನಿ ಅನ್ಕೊಂಡು ಓಸಿ ಮಾತಾಡೋಕಿಲ್ಲ ಕಣವ. ಆಮೇಲೆ ನೀರು ತರಕ್ಕೆ ಹೋದ್ರೆ ಒಂದಷ್ಟೊತ್ತು ಬರೋದು, ಯಾವಾಗ ನೋಡ್ರು ಫೋನಲ್ಲಿ ಮಾತಾಡ್ತಿರೋದು. ನನಗಂತೂ ಯಾಕೋ ಅವಳ ಮೇಲೆ ಅನುಮಾನ ಕಣ್ ಮಗ. ನೀನು ಏನಾರು ಸುಮ್ಮನೆ ಕಾಣ್ದನೆ ಏನಾರು ಮಾತಾಡ್ಬೇಡ್ದು ಅಂದ್ಬಿಟ್ಟು ನಾನು ಏನು ಮಾತಾಡೋಕೆ ಹೋಗಿಲ್ಲ. ಆಮೇಲೆ ಅವಳು ಬೇಜಾರು ಮಾಡ್ಕೊತಾಳೆ, ಕಾವೇರಿ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ್ದು ಅಂದ್ಬಿಟ್ಟು ನಾನು ಏನು ಮಾತಾಡಿಲ್ಲ. ಆಮೇಲೆ ನನಗಂತೂ ಒಸಿ ಎದುರಿಗೆ ಆಯ್ತಲ್ಲ ಕಣ್ಮಗ, ಏನಾದ್ರು ಹೆಚ್ಚು ಹೆಚ್ಚು ಕಡಿಮೆ ಮಾಡ್ಬಿಡ್ಕೊಬಿಟ್ಟಳು, ಜನ ಸರಿ ಇಲ್ಲ. ಆಮೇಕೆ ಏನು ಕತೆ, ನಮ್ಮಿಂದ ಒಂಚೂರು ಏನಾರು ತಪ್ಪಾಗ್ಬಿಟ್ರೆ ಅದನ್ನೇ ಎಷ್ಟು ಉದ್ದ ಅನ್ಕ ಎಳೀತಾರೆ ಜನ. ಅದ್ರ ಬಗ್ಗೆನೇ ತಲೆ ಕೆಡ್ಸ್ಕೊಂಡು ಸಾಕಾಗೋಗದೆ ಕಣ್ಮಗ, ನನಗೆ ಸಾಕಾಗೋಗದೆ. ಅವ ಸುಮ್ಮನಿರು, ನೀನು ತಲೆಗೆ ಏನೇನೋ ಹಾಕೊಂಡು ಏನೇನೋ ಯೋಚನೆ ಮಾಡಕ್ಕೆ ಹೋಗ್ಬೇಡ, ಅದು ಏನೂ ಇಲ್ಲ ಕತೆ. ಅಲ್ಲ ಕಾವೇರಿ ಬಗ್ಗೆ ನಮಗೆ ಗೊತ್ತಿಲ್ವಾ? ಕಾವೇರಿ ತಾನೇ ಯಾವತ್ತಂಗೆ ಮಾಡಾಳು? ಏ ಇರವ ಸುಮ್ಮನೆ. ಅಲ್ಲ ಯಾರ್ದಾರು ಮಾತ್ಕಿತ್ ಕೇಳ್ದ ನೀನು ಅಕ್ಕಪಕ್ಕದಲ್ಲಿ ಅವ್ರು ಏನಾರು ಹೇಳ್ಗಿಳಿದ್ರೆ ಹೆಂಗೆ ಅದನ್ನೇ ತಲೆಗಿಲ್ಕಕ್ಕ ಕೂತಿದೀಯ ನೀನು? ಅಲ್ಲ ಕಾವೇರಿ ನಮ್ಮ ಕಾವೇರಿ ಬಗ್ಗೆ ಗೊತ್ತಿಲ್ವಾ? ಇದು ಯಾಕೆ ಹಿಂಗೆ ಮಾತಾಡಿ ನೀನು? ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೆ ಕಣವ. ಏ ಹೋಗು, ಕಾವೇರಿ ಹಂಗೆಲ್ಲ ಮಾಡೋಕ್ಕಿಲ್ಲ ಕತೆ. ಸುಮ್ಮನೆ ನೀನು ಏನೇನೋ ಅನ್ಕೊಂಡು ಏನೇನೋ ಅನುಮಾನ ಪಡ್ಬೇಡ. ಆಮೇಲೆ ಅವಳಿಗೆ ಹೇಳಕ್ಕೆ ಹೋಗ್ಬೇಡ, ಆಮೇಲೆ ಬೇಜ್ ಗೀಜ ಮಾಡ್ಕೊಬಿಟ್ಟಳು. ಅಲ್ಲ ನಮ್ಮ ಓನೆಯ ಹಿಂಗೆ ಮಾತಾಡ್ತಾ ಇದಲ್ಲ ಅಂತ ಏನಾರು ಬೇಜ್ ಗೀಜ ಮಾಡ್ಗಿಡ್ಕೊಬಿಟ್ಟಳು ಕಣವ. ನೀ ಮಗ ನಾನೇ ತಿಕ್ಕವ ಸುಳ್ಳು ಹೇಳನೆ, ನಾನು ಯಾಕೆ ಸುಳ್ಳು ಹೇಳನೆ ಹೇಳು? ಅಲ್ಲ ನಿನ್ನ ನಂಬುದ್ರೆ ನಂಬು, ಬಿಟ್ರೆ ಬಿಡು. ಇವಳು ನಡವಳಿಕೆಲಿ ಭಾರಿ ಬದಲಾಗದೆ. ಮೊದಲು ಕಾವೇರಿ ಹಂಗಿಲ್ಲ, ಇವಳು ಭಾರಿ ಬದಲಾಗೋಗಳೆ. ಅದನ್ನೇ ಹೇಳೋದು ಅನ್ಕೊಂಡಿದ್ದೆ. ಅವ ಏನು ಹಿಂಗೆ ಇಷ್ಟು ಕಂಡೀಷನಾಗಿ ಹೇಳ್ತಾ ಇದ್ದೀನಿ ನೀನು ನಿಜವಾಗ್ಲೂವೇ? ಅಲ್ಲ ಕಣವ, ಏನುವೇ ನೋಡ್ದನೆ ಮಾಡ್ತೀನಿ, ಏನೇನೋ ಮಾತಾಡ್ಬೇಡ ಕಣವ. ಮಗ ನೋಡಿಲ್ಲ ಸರಿ ಹಂಗಂದ್ಬಿಟ್ಟು ನೀನು ಅವಳು ಸರಿ ಈಗ ನೆಟ್ಕೊಳ್ಳೆ ಅಂತ ಅನ್ನಕ್ಕೆ ಹೋಗ್ಬೇಡ ಕಣ್ ಮಗ. ನೀನು ನೋಡಿಲ್ಲ ಸರಿ, ಅವಳು ನಡವಳಿಕೆ ಎಲ್ಲರಿಗೂ ಗೊತ್ತಾಯ್ಕಿಲ್ವಾ? ಅವಳಿರೋದು ಅವಳು ಮಾಡೋದು ಮುಟ್ಟೋದು ಏನು ಜ್ಞಾನ ಇರೋಕ್ಕಿಲ್ಲ. ನನಗಂತೂ ಎದುರಿಕೆ ಕೂತದೆ ಮಗ. ನಿನ್ನ ಗಂಡನ ಕೇಳ್ಬಿಟ್ಟು ಎಲ್ಲಾರು ಒಂದು ಒಳ್ಳೆ ಸಂಬಂಧ ಇದ್ರೆ ನೋಡಕ್ಕೆ ಹೇಳವ ನಿನ್ನ ಅಮ್ಮಯ್ಯ. ಬಡವರಾದ್ರೂ ಸಿಕ್ಕಿಲ್ಲ, ಒಂದು ಒಳ್ಳೆ ಗಂಡಾದ್ರೆ ಸಾಕು, ನೋಡೋಕ್ಕೂ ಸುಮಾರಾಗಿರಲಿ ಸಾಕು. ಒಳ್ಳೆ ಗಂಡ ಅದು ನೋಡೋಕ್ಕೆ ಒಂದು ಸುಮಾರಾಗಿದ್ದು, ಕೊನೆ ಪಕ್ಷ ಒಂದು ಸಣ್ಣದು ಒಂದು ಪುಟ್ಟದು ಒಂದು ಮನೆ.
ಗೇಕ ತಿನ್ನೋಕೋದಿಷ್ಟ ಆಗಲ್ಲ, ಹೊಲ ಇದ್ರೆ ಸಾಕು, ಇನ್ನೇನು ಬೇಡ. ನೋಡವ ನಿನ್ನ ಅಮ್ಮಯ್ಯ, ನಿನ್ನ ಗಂಡನಿಗೆ ಹೇಳ್ಸ್ಬಿಟ್ಟು. ಹ್ಞೂ ಸರಿ ತಾಳವ, ಹೇಳ್ತೀನಿ. ಸರಿ ಕತ್ತಾಳು. ಈಗೆಲ್ಲ ಈಗ ಕಾವೇರಿ ಅಯ್ಯೋ ಇತ್ಲು ದಿಕ್ಕು ಹೋಗಿದ್ದಾಳೇನೋ ಕತ್ತಾಕೋ, ಇತ್ಲು ತವಿದ್ದಾಳೇನೋ ಅದಕ್ಕೆಯ ಅವಳು ಹೊಟ್ಟಿ ತವ ಇತ್ಲಲ್ಲ ಹುಸಿ ಹೋಗೋದನ್ನೇ ಕಾಯ್ತಿದ್ದೆ, ಹೇಳ್ಬೇಕಲ್ಲ ಇದನ್ನೆಲ್ಲವ ಅಂತ. ಅಲ್ಲ ಕಣವ, ನೀನು ಹಿಂಗಂದ್ರೆ ನನಗೂ ಸಿ ಅನುಮಾನ ಬರ್ತದೆ ಕಂತಾಕೋ. ನಾ ಏನೋ ಅಷ್ಟೇನೋ ಅಬ್ಸರ್ವ್ ಮಾಡಿ ನೋಡಿತಿಲ್ಲ ಅವಳನ್ನ, ಆದ್ರೂ ಮೊದ್ಲಂಗಿಲ್ಲ ಅಂತಾನೆ ನೀನು ಹೇಳಂಗೆ. ಸುಮ್ಮನೆ ಅನುಮಾನ ಪಡ್ಬಾರ್ದು, ಹೊಸಿಯ ನೋಡದ ಹೆಂಗೆ ಏನು ಅಂತವ. ಸುಮ್ಮನೆ ಅವಳ ಜೊತೆಗೆ ಏನು ಮಾತಾಡೋಕೆ ಹೋಗ್ಬೇಡ. ಸರಿ, ನಾನು ಹೇಳ್ತೀನಿ ಅವ್ರಿಗೆ, ಎಲ್ಲರೂ ಒಂದು ಒಳ್ಳೆ ಕಡೆ ಸಂಬಂಧ ಇದ್ದರೆ ಹೇಳಿ ಅಂತವ. ಕಿವುಡಮ್ಮನು ಹಂಗೆ ಅಂತಿದ್ರು, ಮದ್ಗಿದ್ವೆ ಮಾಡೋಕ್ಕಿಲ್ವ ಅಂತವ. ಅದಕ್ಕೆ ನಾನು ಇನ್ನೂ ಹದಿನೆಂಟು ವರ್ಷ ಆಗಿಲ್ವಲ್ಲಮ್ಮ ಅಂತ ಅಂತಿದ್ದೆ. ಮಗ ಮುಂದಿನ ತಿಂಗಳು ಹದಿನೆಂಟು ವರ್ಷ ತುಂಬ್ತದೆ, ತಲೆ ಕೆಡ್ಸ್ಕೊಬೇಡ. ಅಲ್ಲಿ ಗಂಟವ ಏನಾರು ನ್ಯಾರ ಮಾಡೋದು ಸುಮ್ಮನಿರು. ಅಲ್ಲೇ ಮಾನ್ಗಿನ ಮರದಿ ತಗ್ಗಿಗ್ದಾಕ್ಬಿಟ್ಟಾಳು ಆಮೇಕೆ. ಮಗ ನನಗೆ ಯಾಕೋ ಬರೀ ಅವಳದೆಯ ಭಯ ಆಯ್ತಾ ಕೂತದೆ. ನೀನು ನಿನ್ನ ಗಂಡನಿಗೆ ಹೇಳ್ಬಿಟ್ಟು ಬಡವ್ರ ಮನೆ ಹುಡುಗ ಆದರೂ ಪರವಾಗಿಲ್ಲ ಆಯ್ತಾ, ಹುಸಿ ನೆಮ್ಮದಿ ಅನ್ನೋದಿರಲಿ. ಅಷ್ಟು ಇಷ್ಟಾಗಲ ಮನೆ ಇರಲಿ, ಬಡವ್ರ ಮನೆ ಗಂಡೆ ಆಗಲಿ, ಒಳ್ಳೆ ತಂದೆಯಿಂದ ಇದ್ದರೆ ಸಾಕು. ಫ್ರೆಂಡೋ ಗಿಂಡೋ ಯಾರು ಇರ್ತಾರಲ್ಲ, ಸಂಗಡಗರು ಯಾರು ಇದ್ರೆ ಹೇಳು. ಮೊದಲು ಅವಳನ್ನ ಹಿಂಗೆ ಬಿಟ್ರೆ ಆಯ್ಕಿಲ್ಲ ಕತೆ, ನನಗೆ ಹೆದ್ರಿಕೆ ಆಯ್ತಾ ಕೂತದೆ. ಮೊದಲೇ ನಿಮ್ಮ ಅಪ್ಪ ಬೇರೆ ಸರಿಲ್ಲ, ನನ್ನ ಹಾಟ್ಕಡ ಅಂತ ಅಂದ ಚೆಂದಾಗಿದ್ರುವೆ ಅಂತೇಳು ಹಿಂತೇಳು ಅಂತ ಕುಡಿದ್ಬಿಟ್ಟು ಬಾಯಿಗೆ ಬಂದಂಗೆ ಬೈತಾನೆ. ನಿನ್ನ ಮಕ್ಳು ಹಾಗೆ ಹಿಂಗೆ ಅಂತವ. ಇನ್ನು ಇವಳೇನಾರು ಬೇರೆ ಕೆಲಸ ಮಾಡಿಬಿಟ್ರೆ ಉಳ್ಗಾಲ ಇದ್ದದ ನಮಗೆ. ನೀನು ಹೇಳಿ ಮಗ, ಉಳ್ಗಾಲ ಇದ್ದದ. ಅದಕ್ಕೆ ನನಗೆ ಭಾರಿ ಹೆದ್ರಿಕೆ ಆಗ್ಬಿಟ್ಟದೆ. ಏನಾರು ಭಗವಂತ ಬೇಡ್ಕೊತಾ ಕೂತೀನಿ. ಅವಳು ನನಗೆ ಅವಳನ್ನ ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಗಕ್ಕೂ ಐತಲ್ಲ ಕಣೆ ಮಗ, ಕೈಯೆಲ್ಲ ನಡ್ತಾ ಬರ್ತವೆ. ಏನಾರು ಹೆಚ್ಚು ಕಿಚ್ಚು ಕಡಿಮೆ ಮಾಡಿಬಿಟ್ಟಳು ಅಂತವ. ಹೇಳಿನಿ, ಡೈರೆಕ್ಟಾಗಿ ಏನು ಹೇಳಿಲ್ಲ ನಾನು, ಯಾರ ಬಗ್ಗೆ ಏನೂ ಹೇಳಿಲ್ಲ. ಹೊಸ ಸುತ್ತಿ ಬಳಸಿ ಅವಳಿಗೆ ಅರ್ಥ ಆಗಂಗೆ ಹೇಳಿನಿ. ಬಡವ್ರ ಮಕ್ಕಳು ಮುಟ್ದಾಗಿರ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳಿನಿ. ಇಲ್ಲ ಕಣವ, ನಾನು ಏನೂ ಮಾಡೋಕ್ಕಿಲ್ಲ ಅಂತ ಅಂದವಳೆ. ಆದ್ರೂ ಹೇಳೋಕ್ಕಾಗಿಲ್ಲ ವಯಸ್ಸು ಹಂಗನ್ಬಿಟ್ಟು ಅವಳು ಹೇಳ್ದಂಗೆಲ್ಲ ಕುಣಿಯೋಕ್ಕಾಗದ. ಬುದ್ಧಿಯ ಹಿಡ್ತದಲ್ಲಿ ಇಟ್ಕೋಬೇಕು. ನಮ್ಮ ಏನು, ನಮ್ಮ ತನ ಏನು, ನಮ್ಮ ಮನೆ ಮಠ ಏನು, ನಮ್ಮ ಅಂತಸ್ತೇನು ಅನ್ನೋದನ್ನ ಗ್ಯಾಪ್ನ ಇಟ್ಕೋಬೇಕು. ನಾವು ನೋಡ್ರಿ ಪರಿಸ್ಥಿತಿಲಿ ಮಳೆ ಬಂದ್ರೂ ಎದುರು ಕುತ್ಕೋಬೇಕು, ಎದುರ್ಕ ಕುತ್ಕೋಬೇಕು, ಎಲ್ಲ ಮಳೆ ನೆಂದದೇನೋ ಅಂದ್ಬಿಟ್ಟು. ಗಾಳಿ ಬಂದರೂ ಎದುರು ಕಡಿರ್ಬೇಕು, ಮನೆಗೆ ಹಿತ್ತಾಕೋದೇನೋ ಅಂತ. ಆ ಪರಿಸ್ಥಿತಿಲಿ ಇರೋರು ಎರಡು ದಿವಸ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದರೆ ಹೊಟ್ಟೆಗೆ ತಣ್ಣೀರು ಬಟ್ಟೆ. ಹೆಂಗಿರ್ಬೇಕು, ಬಡವ್ರ ಮಕ್ಳು ಮಡ್ದಂಗಿರ್ಬೇಕು ಅಲ್ವಾ? ಇವಳು ಹಾಡ್ತಾರೆ ಚಂದ ನೋಡು. ಅದಕ್ಕೆ ಮಗ ಏನಾದ್ರು ಬುದ್ಧಿ ಹೇಳು, ನೋಡ್ಕೊ ನೀನೇ, ಏನು ಮಾತಾಡ್ಬೇಡ ಸದ್ಯಕ್ಕೆ. ಅವಳು ಹೆಂಗೆ ನಡವಳಿಕೆ ಹೆಂಗಿದ್ದದು ಏನು ಎತ್ತ ಅಂತ ಹಂಗೆ ನೋಡ್ಕೊತಾರು ನೀನು, ಗೊತ್ತಾಯ್ತದೆ ನಿನಗೂ. ಅಲ್ಲ ಕಣ ಮಗ, ಹಂಗೆ ಅಂತ ಚಂದುಳಿ ಬುದ್ಧಿ ಕಲ್ತ್ಕೊಂಡಿದ್ಲು. ಎಲ್ಲವ ನೋಡು ನಿನ್ನ ಮಕ್ಕಳ ನೋಡು, ಕಾವೇರಿನ ನೋಡು, ಸೀತನ ನೋಡು. ಈಗ ಯಾಕಿಂತ ಬುದ್ಧಿ ಕಲ್ತ್ಕೊಬಿಟ್ಲವ್ವ? ಯಾವಾಗ ನೋಡ್ರು ಫೋನು ಫೋನು ಫೋನು. ಮೂರು ದಿವಸದಿಂದ ಕಿತ್ಕೊ ಹೋಯ್ತಾನೆ ಕೆಲ್ಸಕ್ಕೆ. ಅವ ಫೋನ್ ಎಲ್ಲ ಕೊಡಿಲಿ, ಫೋನ್ ನಂಬರ್ ಯಾರು ಇದ್ರೆ ಚೆಕ್ ಮಾಡ್ಬಿಟ್ಟು ನಾನು ಫೋನ್ ಫೋನ್ ಮಾಡ್ತೀನಿ. ಯಾವ ಇಲ್ಲ ಕಣ್ ಮಗ, ಅದು ಯಾವ ಫೋನ್ ನಂಬರ್ ಇದ್ದಾವು? ಒಂದು ಇಲ್ಲ. ನಿಂದೊಂದದೇ, ಆಮೇಲೆ ಗೊತ್ತು ಗೊತ್ತಿರೋರು ಒಂದು ಎರಡು ಇದ್ದಾವಂತೆ ಅಷ್ಟೇ. ನಾನು ಚೆಕ್ ಮಾಡಿಸ್ತೀನಲ್ವಾ ಕೆಲ್ಸಕ್ಕೆ ಹೋದಾಗ ಯಾರ್ಯಾರ ನಂಬರ್ ಇದ್ದಾವು ಹೇಳವ ಅಂತ ಅಂದಿದ್ಕೆ ಇನ್ನು ಹೆಸ್ರು ಹೇಳ್ತು. ಅದೇ ಸೀತಾ, ಅದೇ ಕಿವುಡಮ್ಮ, ಮಳಿಯ ಅಂತ ಸೇವ್ ಮಾಡ್ಕೊಂಡು ಮಡಿಕೊಂಡಿವಲ್ಲ, ಕೂರ್ಸ್ಕೊಂಡಿವಲ್ಲ, ಅವು ಮಾತ್ರ ಇರೋದಿನ ಯಾವೂ ಇಲ್ಲ. ಡಿಲೀಟ್ ಮಾಡ್ಬಿಟ್ಟವಳೆ. ಹ್ಞೂ, ಫೋನಲ್ಲಿ ಮಾತಾಡ್ತಾವಳೆ. ಫ್ರೆಂಡ್ದಾದ್ರೆ ಇರಬೇಕು ತಾನೇ. ಕೇಳಿದ್ರೆ ನನ್ನ ಫ್ರೆಂಡು ಕಣವ, ಅವಳು ಕಣವ, ಇವಳು ಕಣವ ಅಂತಾಳೆ. ಇರಬೇಕು ತಾನೇ ಎಣ್ಣೆ ಇಕ್ಲಾದ್ರೆ ಅದಕ್ಕೆ ಡಿಲೀಟ್ ಮಾಡಬೇಕು. ತಪ್ಪು ಮಾಡೋರು ಯಾರು ತಪ್ಪನ್ನ ಮುಚ್ಚಾಕಕ್ಕೆ ನೋಡಾರ.
ತಪ್ಪು ಮಾಡ್ದಾರ ಅವರು. ಇವಳು ಇರೋದ್ನೆಲ್ಲವ ಸರಿಯಾಗಿಲ್ಲ ಕತೆ. ನಾನು ಹೇಳಿನಿ ಅವ್ರಿಗೆ ಒಬ್ರಿಗೆ, ಬ್ರೋಕರಣ್ಣ ಬರ್ತಾರಲ್ಲ ಅವ್ರಿಗೆ, ಎಲ್ಲಾರು ಒಂದು ಒಳ್ಳೆ ಸಂಬಂಧ ಇದ್ರೆ ನೋಡಿ ಅಂತವ. ಅವರು ಕೇಳಿದ್ರು, ಒಂದ ನಿನಗೆ ಮೊದಲು ಹೇಳಿದ್ನಲ್ಲ ಮಗ ಮಾಡೋಣ ಒಂದು ಒಳ್ಳೆ ಸಂಬಂಧ ಅಂತ, ನೀನು ಇರ್ಲಿ ಕಣ್ ಮಗ ಇನ್ನೊಂದು ನಾಲ್ಕು ತಿಂಗಳು ಅಂತ ಅಂದಲ್ಲ, ಇನ್ನೊಂದು ನಾಲ್ಕು ತಿಂಗಳು ಇನ್ನೊಂದು ವರ್ಷ ಇರಲಿ ಇರ್ತಿಲಿ ಚೆನ್ನಾಗಿರ್ಲಿ ಅಂದಲ್ಲ, ಸುಮ್ಮನೆ ಅದೇ. ಯಾಕೆ ಅವರು ಕೇಳಿದ್ನಲ್ಲ ಕವತೆಯ, ಅವ್ರಿಗೆ ಮದುವೆ ಆಗೋಯ್ತು ಒಳ್ಳೆ ಸಂಬಂಧ ಅಂತ ಈಗಂತಿದ್ರು. ಸುಮ್ಮನೆ ಎಣ್ಣೆ ಇವಾಗ ಒಂದು ಸಂಬಂಧ ಕಳ್ಕೊಂಡಲ್ಲ ಅಂತ ಭಾರಿ ಬೇಜಾರಾಯ್ತದೆ ಕಣೆ ಮಗ. ಮಾಡಿ ಕಳಿಸ್ಬಿಟ್ಟಿದ್ರೆ ಇದೆಲ್ಲ ಬರ್ತಿದ್ದಿಲ್ಲ. ಅವಳನ್ನ ಬಟ್ಟೆಗೆ ಒಲೆ ಕಲ್ತ್ಕೋ ಅದು ಇದು ಅಂತ ಕಳಿಸಿದ್ರೆ ಏನಕ್ಕೂ ಪ್ರಯೋಜನ ಬರಲಿಲ್ಲ. ಸುಮ್ಮನೆ ಕಳಿಸ್ಬಿಟ್ಟು ಕಾಸು ಖರ್ಚು ಮಾಡ್ಕೊಂಡು ಸುಮ್ಮನೆ ಮರ್ಯಾದೆ ಪ ಕಡ್ಕೊಳ್ಳೋ ಪರಿಸ್ಥಿತಿಗೆ ತಂದು ಮಡ್ಗವಳೆ. ನಂಬಿಟ್ಟು ಕಳಿಸ್ತಾ ಉಳಿಸ್ಕೋಬೇಕು ತಾನೆ ಮರ್ಯಾದೆಯಾ, ಉಳಿಸ್ಕೋಬೇಕು ತಾನೆ, ನಿಯತ್ತಾಗಿರ್ಬೇಕು ತಾನೆ. ನಾವು ಕಳ್ಸಿದ ತಕ್ಕಾಗಿ ನಮಗೆ ಇಟ್ಟಿದ್ದು ಕಳ್ಸಿದ ತಕ್ಕಾಗಿ ನಮಗೆ ಉಳಿಸ್ಕೊಳ್ಳಿಲ್ಲ ಅವಳು. ಇರಲಿ ಅವ್ವ, ಅವ್ವ ಏನು ಮಾತಾಡಬೇಡ ಸುಮ್ಮನಿರು. ಇಲ್ಲ ಇಲ್ಲ ಕಣ್ಮಗ, ಏನು ಮಾತಾಡಕ್ಕಿಲ್ಲ. ಅದೇ ಕಾವೇರಿ ಸಪ್ಕಿದ್ದಿ? ಏ ಏನೂ ಇಲ್ಲ ಅಕ್ಕ. ಅಲ್ಲ ಬಂದಾಗ್ಲಿಂದ ನೋಡ್ತೇವನಿ ಸಪ್ಕೆ ಇದೆಯಲ್ಲ, ಏನಾಯ್ತು? ಬಾ, ಏನಾರು ಕಷ್ಟ ಸುಖ ಇದೆ ಹೇಳ್ಕೊ. ಅಲ್ಲ ಬೇರೆ ದಿವಸ ಎಲ್ಲ ಅಕ್ಕ ಬಂದವಳೆ ಅಕ್ಕ ಬಂದವಳೆ ಅಂತ ಜೊತೆಗೆ ಇರ್ತಿದ್ದೆ, ಅತ್ತಾಗಿತ್ತಾಗ ಎಲ್ಲಿಗೆ ಹೋಯ್ತಿದ್ದಿಲ್ಲ. ಈಗ ನೋಡಿದ್ರೆ ಹೋಗಿ ಹಿತ್ಲ ತಾವ್ ಕುತ್ಕತಿದ್ದಿ, ಇಲ್ಲ ಜಗ್ಲಿ ಮೇಲೆ ಹೋಗಿ ಕುತ್ಕತಿದ್ದಿ, ಇಲ್ಲ ಹೋಗಿ ರಗ್ಗೋಸ್ಕೊ ಮನಿಕತ್ತಿದ್ದಿ. ಅದಕ್ಕೆ ನಾ ಬಂದಿರೋದು ಇಷ್ಟ ಇಲ್ವಾ? ಸರಿ ಬಿಡು ಹೋಯ್ತೀನಿ. ಏ ಅದಕ್ಕೆ ಹಂಗಂದಿಯೇ? ಏ ಏನೂ ಇಲ್ಲ ಕತೆ, ತಲೆ ನೋಯ್ತಿತ್ತು ಅದಕ್ಕೆ ಕತೆ. ಸರಿ ಬಾ, ರವೆ ಉಂಡೆ ತಿಂದ ಕಿವುಡಮ್ಮ ಮಾಡ್ಕೊಟ್ಟಿತ್ತು, ಕಾವೇರಿನೂ ಕೊಡು ತಿನ್ಲಿ ಅಂತ. ಕಿವುಡಮ್ಮ ಎಲ್ಲರನ್ನೂ ಕೇಳ್ತಿತ್ತು, ಹೆಂಗಿದ್ದರು ಚೆನ್ನಾಗಿದ್ದಾರ, ಹೋದ್ಮೇಲೆ ಫೋನ್ ಮಾಡುವಂತವ. ಫೋನಲ್ಲಿ ಬೇರೆ ಚಾರ್ಜ್ ಇಲ್ಲ, ನಂದು ಒಂಚೂರು ಅದೇ ಚಾರ್ಜ್ ತಳು, ಇನ್ನೊಂಚೂರು ಚಾರ್ಜ್ ಹಾಕಿಸ್ಬಿಟ್ಟು ಹಾಕೊಂತವು, ಫೋನಾರು ಮಾಡ್ಸತ್ತೀನಿ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.